Hi friends, hi Lucky. ನಮ್ಮ ಲಕ್ಕಿ ಫಸ್ಟು ವ್ಲಾಗ್ಗೆ ಸ್ವಾಗತ ಮಾಡ್ತಾ ಇದ್ದಾಳೆ, ಮಾಡ್ತಾ ಇದ್ದಾನೆ ಅಲ್ವೇನಾ?
Aha.
ಸೊ ನಾನಿವಾಗ ರಾಮನಗರದಲ್ಲಿದ್ದೀನಿ, ನಮ್ಮ ಚಿಕ್ಕಮ್ಮನ ಮನೆಯಲ್ಲಿದ್ದೀವಿ ಎಲ್ಲರೂ. ನಾವಿವತ್ತು ಒಂದು ರಾಮನಗರದಲ್ಲಿರುವಂಥ ಒಂದು ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಯಾವ ಬೆಟ್ಟ, ಏನು ಎತ್ತ ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಸೊ ನಮ್ಮ ಚಿಕ್ಕಮ್ಮನ ಮನೆ ಈಗ ಹೊಸದಾಗಿ ಶಿಫ್ಟ್ ಆಗಿರೋದು, ತುಂಬ ಚೆನ್ನಾಗಿದೆ ಸುತ್ತಮುತ್ತ ನೋಡೋದಕ್ಕೆ. ಸೊ ಅದನ್ನು ನಿಮಗೆ ತೋರಿಸೋಣ ಅಂತ ವಿಡಿಯೋನ ಇವತ್ತಿನ ಈ ಒಂದು ಸ್ಪೆಷಲ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಒನ್ ಡೇ ಟ್ರಿಪ್ ಅಂತ ಹೇಳ್ಬೋದು. ಫ್ಯಾಮಿಲಿ ಎಲ್ಲ ಹೊರಟಿದ್ದೀವಿ. ಯಾರ್ಯಾರು ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನೋಡೋರಂತೆ. ಸೊ ಫಸ್ಟು ನಮ್ಮ ಚಿಕ್ಕಮ್ಮನ ಮನೆ ಸುತ್ತ ಹೇಗೆ ಬೆಟ್ಟಗಳು ಹೇಗೆ ಕಾಣಿಸುತ್ತೆ, ಹಸಿರು ವಾತಾವರಣ ಹೇಗಿದೆ ಎಲ್ಲನೂ ಕೂಡ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಬೆಟ್ಟ ಅಂತ, ಅಲ್ಲೂ ಕೂಡ ಇದೆ. ಸುತ್ತ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಹಸಿರು ವಾತಾವರಣ. ಇಲ್ಲಿ ನೋಡಿ, ರಾಮದೇವರ ಬೆಟ್ಟ ಕೂಡ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನೋಡಿ ಫ್ರೆಂಡ್ಸ್, ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ. ರಾಮನ್ ಅಂದರೆ ಆಂಜನೇಯನ ಮುಖ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ನೋಡಿ. ನೋಡಿ ನೋಡಿ, ಬಾಯಿ ಎಷ್ಟು ನೀಟಾಗಿ ಕಾಣಿಸುತ್ತೆ ಆಂಜನೇಯನ ಬಾಯಿ, ಮೇಲೆ ಹಣೆ ನಾಮ ಇರೋ ಹಾಗೆ, ಗಿಡಗಳು ಕಣ್ಣಿನ ಥರ ಒಂಥರ ಕೌಚ್ಕೊಂಡು ಕೂತ ಹಾಗೆ ಕಾಣಿಸುತ್ತೆ ಇಡೀ ಬೆಟ್ಟ. ನೀವು ನೋಡ್ಬೋದು. ಇದನ್ನು ನಾವು ನೈಸ್ ರೋಡಲ್ಲಿ ಹೋಗುವಾಗ ಕಾಣಿಸುತ್ತೆ. ಅಲ್ಲಿ ಆರೆಂಜ್ ಕಲರ್ ಪೇಂಟ್ ಕೂಡ ಮಾಡಿದ್ರು, ಆಗ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು. ಈಗ ಅದು ಬಣ್ಣ ಮಾಸಿದೆ, ಹಾಗಾಗಿ ಈ ಥರ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಆಂಟಿ ಮನೆ ಮುಂದೆ ಎಲ್ಲ ಬೆಟ್ಟಗಳು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಆ ದೇವಸ್ಥಾನ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈಗ ನಾವು ಕಾರಲ್ಲಿ ಕೂತಿದ್ದೀವಿ. ಈಗ ನಾವು ಎಲ್ಲರೂ ಕೂಡ ತಿಂಡಿ ತಿಂದು ಹೊರಟಿದ್ದೀವಿ. ಎಲ್ಲಿಗೆ ಅಂತಂದರೆ ಫಸ್ಟು ನಾವೀಗ ಸಾವನದುರ್ಗಕ್ಕೆ ನಾವೀಗ ಹೊರಟಿದ್ದೀವಿ. ನೀವು ಯಾರಾದರೂ ಸಾವನದುರ್ಗ ನೋಡಿದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಯಾಕೆಂದರೆ ಅದೊಂದು ತುಂಬ ಪ್ರಸಿದ್ಧವಾದಂಥ ಒಂದು ಬೆಟ್ಟ, ಅದು ದೇವಸ್ಥಾನ. ಆ ಬೆಟ್ಟ ಕೂಡ ಹತ್ತಬಹುದು, ಬಟ್ ನಾವು ಬೆಟ್ಟ ಎಲ್ಲ ಹತ್ತಲಿಲ್ಲ. ಯಾಕೆ ಅಂತಂದರೆ ನಮಗೆ ತುಂಬಾ ಬೇಗನೆ ನಾವು ಮೈಸೂರಿಗೆ ಹೊರಡಬೇಕಾಗಿತ್ತು, ಹಾಗಾಗಿ ಬೆಟ್ಟ ಹತ್ತುವಷ್ಟು ಟೈಮ್ ಇರಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಪ್ಲ್ಯಾನ್ ಮಾಡೋಣ ಅಂತ ಹೇಳಿ ಜಸ್ಟ್ ದೇವಸ್ಥಾನಕ್ಕೆ ಅಂತ ಈಗ ಹೋಗ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸಾವನದುರ್ಗ. ಸೊ ಬನ್ನಿ ಫ್ರೆಂಡ್ಸ್, ಸಾವನದುರ್ಗಕ್ಕೆ ಹೋಗೋಣ. ಆ ದಾರಿ ಮಧ್ಯೆ ಯಾವ ರೀತಿ ಕಾಣಿಸ್ತಿದೆ ಅಂತ ಈಗ ನಾನು ಒಂದಷ್ಟು ವೀಡಿಯೋ ಮಾಡಿದ್ದೀನಿ.
ಹೇಗೆ ಸುತ್ತಮುತ್ತ ಹಸಿರು ವಾತಾವರಣ, ಬೆಟ್ಟಗಳು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನಿಮಗೆ ತೋರಿಸೋಣ ಅಂತ. ಈಗ ನಾವು ನಮ್ಮ ಕಾರಲ್ಲಿ, ಈಗ ಪ್ರಸನ್ನ ಡ್ರೈವ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಜೊತೆಗೆ ರೇಖಾ ಆಂಟಿ ಮತ್ತು ಅಮ್ಮ, ನಾವು ಇಷ್ಟು ಜನನೂ ನಮ್ಮ ಕಾರಲ್ಲಿ ಹೋಗ್ತಾ ಇದ್ದೀವಿ. ಮುಂದೆ ಸ್ಕಂದ ಅಂದರೆ ನನ್ನ ಕಸಿನ್, ನಮ್ಮ ಚಿಕ್ಕಮ್ಮನ ಮಗ, ಅವನ ಕಾರಲ್ಲಿ ನಮ್ಮಪ್ಪ, ನನ್ನ ಮಕ್ಕಳು ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ. ಸೊ ನಾವೀಗ ಸ್ಕಂದನ ಫಾಲೋ ಮಾಡ್ತಾ ಇದ್ದೀವಿ. ಮುಂದೆ ಹೋಗ್ತಿರೋ ಕಾರೇ ಸ್ಕಂದಂದು. ಸೊ ನಾವೆಲ್ಲರೂ ಒಟ್ಟಿಗೆ ಕೂಡ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿರುತ್ತೆ ಒಟ್ಟಿಗೆ ಹೋದರೆ ಅಂದರೆ, ನಿಜವಾಗ್ಲೂ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಕೂಡ ಈ ಥರ ಬೆಟ್ಟಗಳಿಗೆಲ್ಲ ಹೋಗಬೇಕು, ಎಷ್ಟು ಚೆನ್ನಾಗಿರುತ್ತೆ. ನಾವಂತೂ ಇವತ್ತು ಹೋಗಿದ್ದ ದಿನ ಏನಿದೆ, ತುಂಬ ಒಳ್ಳೆಯ ವಾತಾವರಣ. ಮಳೆ ಹನಿ ಬಂದ್ರೂ ಕೂಡ ತುಂಬ ಜೋರು ಮಳೆಗೂ ಸಿಕ್ಕಾಕೊಳ್ಳಿಲ್ಲ, ಬಿಸಿಲಿರಲಿಲ್ಲ. ಸೊ ಆರಾಮಾಗಿ ನಾವು ಎಲ್ಲ ಕಡೆ ಸುತ್ತಾಡ್ಕೊಂಡು ಬಂದ್ವಿ. ಇವತ್ತಿನ ಈ ವ್ಲಾಗ್ ಏನಿದೆ ಖಂಡಿತವಾಗ್ಲೂ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಯಾಕೆಂದರೆ ಅಷ್ಟು ಚೆನ್ನಾಗಿದೆ ನೋಡಿ. ದಾರಿ ಮಧ್ಯದಲ್ಲಿ ನಮಗೆ ಕೋತಿಗಳೆಲ್ಲ ಸಿಗ್ತಾ ಇತ್ತು. ಸೊ ಅದನ್ನು ಒಂಚೂರು ಕ್ಯಾಪ್ಚರ್ ಮಾಡೋಣ ಅಂತ ಅದನ್ನು ಕೂಡ ನಾನು ರೆಕಾರ್ಡ್ ಮಾಡಿದೆ. ಸೊ ಈಗ ನಾವೆಲ್ಲರೂ ಕೂಡ ಸಾವನದುರ್ಗಕ್ಕೆ ಹೋಗ್ತಾ ಇದ್ದೀವಿ. ಅದ್ರ ಮಧ್ಯೆ ಯಾವ ರೀತಿ ಕಾಣಿಸ್ತಿದೆ ಅಂತೆಲ್ಲ ನಿಮಗೆ ಬೆಟ್ಟಗಳನ್ನ ತೋರಿಸ್ತಾ ಇದ್ದೀನಿ. ಬನ್ನಿ, ಸಾವನದುರ್ಗ ಹೇಗಿದೆ, ಆ ದೇವಸ್ಥಾನದ ಹೊರಭಾಗ ಹೇಗಿದೆ ಎಲ್ಲನೂ ಕೂಡ ತೋರಿಸ್ತೀನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಯಾವುದೇ ದೇವಸ್ಥಾನ ಆಗಲಿ ಒಳಗಡೆ ಗರ್ಭಗುಡಿನಲ್ಲಿ ನಾವು ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಇರೋದಿಲ್ಲ. ಸೊ ನಾನು ಜಸ್ಟ್ ಹೊರಗಡೆ ಹೇಗಿದೆ, ಹಾಗೆ ಆ ಬೆಟ್ಟ ಹೇಗಿದೆ ಎಲ್ಲನೂ ಕೂಡ ರೆಕಾರ್ಡ್ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ.
ನೀವು ಮೇಲೆ ನೋಡ್ಬೋದು, ನಾನೀಗ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಅಲ್ಲಿ ಜನ ಓಡಾಡ್ತಾ ಇದ್ದಾರೆ. ಆ ಕಡೆಯಿಂದನೇ ಮೇಲೆ ಹೋಗೋದಂತೆ. ತುಂಬ ಚೆನ್ನಾಗಿರುತ್ತಂತೆ ಟ್ರೆಕ್ಕಿಂಗಿಗೆಲ್ಲ. ತುಂಬ ಕಷ್ಟಪಟ್ಟು ಹತ್ತಬೇಕು ಅಂತನೂ ಅಲ್ಲ, ಹಾಗಂತ ಈಸಿ ಅಂತನೂ ಅಲ್ಲ, ಆ ರೀತಿ ಇದೆ ಅಂತ. ತುಂಬ ವ್ಯೂ ಚೆನ್ನಾಗಿರುತ್ತಂತೆ ಮೇಲೆ ಹೋದರೆ. ಸೊ ಅದಕ್ಕೆಲ್ಲ ಟಿಕೆಟ್ ಎಲ್ಲ ತೊಗೊಳ್ಬೇಕಾಗತ್ತೆ ಅಂತ ಗೊತ್ತಾಯಿತು. ಸೊ ನೆಕ್ಸ್ಟ್ ಟೈಮ್ ಖಂಡಿತ ನಾವು ಬೆಟ್ಟ ಹತ್ತೋ ಹಾಗೇ ಪ್ಲ್ಯಾನ್ ಮಾಡಿ ಹೋಗೋಣ ಅಂತೆಲ್ಲ ಮಾತಾಡ್ಕೊಂಡ್ವಿ. ಹಾಗೆ ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ನರಸಿಂಹಸ್ವಾಮಿಯವರಾಗಿರ್ಬೋದು, ಅಮ್ಮನವರಾಗಿರ್ಬೋದು, ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಅಲಂಕಾರ ಎಲ್ಲ. ಸೊ ದೇವರ ದರ್ಶನ ಎಲ್ಲ ಆದಮೇಲೆ ದೇವಸ್ಥಾನದ ಮುಂದೆನೇ ಇರುವಂಥ ಚುರ್ಮುರಿ ಅಂಗಡಿಗೆ ಬಂದ್ವಿ. ತುಂಬ ಇಷ್ಟ ನನಗಂತೂ ಚುರ್ಮುರಿ ಅಂದರೆ. ಸೊ ಅದು ಈ ಥರ ಎಲ್ಲ ಒಟ್ಟಿಗೆ ಕೂತ್ಕೊಂಡು ತಿನ್ನೋದು ಅಂದರೆ ನಿಜವಾಗ್ಲೂ ಇನ್ನೂ ಖುಷಿ. ತುಂಬ ಇಷ್ಟಪಟ್ಟು ಚುರ್ಮುರಿ ತಿಂತಿದ್ದೆ. ಅವಾಗೇನಾಯಿತು ಗೊತ್ತಾ ಫ್ರೆಂಡ್ಸ್, ಒಂದು ಮೇಕೆ ಅಲ್ಲೇ ಓಡಾಡ್ತಾ ಇತ್ತು. ಅದು ಸೀದಾ ಎಲ್ಲರ ಹತ್ರ ಬಂದು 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 ನಿಂತ್ಕೊಳ್ತಾ ಇತ್ತು. ನಾನು ವೀಡಿಯೋ ಮಾಡೋ ನಿಗದಲ್ಲಿದ್ದೆ, ಆದರೆ ಅದು ಬಂದು ನನ್ನ ಚುರ್ಮುರಿಗೇನೆ ಬಾಯಿ ಹಾಕ್ಬಿಡ್ತು. ಸೊ ಸ್ವಲ್ಪ ಬಾಯಿ ಹಾಕ್ಬಿಡ್ತು ಅದು. ಅದೊಂದು ಬೇಜಾರಾಯಿತು, ಜೊತೆಗೆ ತಕ್ಷಣ ಬಂದಿದ್ದು ಒಂಥರ ಭಯನೂ ಕೂಡ ಆಗೋಯ್ತು. ನೋಡಿ ನನ್ನ ಫಜೀತಿ ಹೇಗಿದೆ ಅಂತ.
ಪ್ರೆಗ್ನೆಂಟ್.
ಹಾಯ್ ಅನ್ನಸ್ಕಂದ.
ಕೋತಿಗೆ.
ಇವರು ರೇಖಾ ಆಂಟಿ,
ನಾನು ಸ್ವರಾಲಿ, ಇವರು ಸ್ಕಂದ ಮಾಮ,
ಇವಳು ಸ್ವರಾಲಿ, ಇವರು ಸ್ಕಂದಮ್ಮಮ್ಮ, ರೇಖಾ ಆಂಟಿ ಮಗ,
ಆಮೇಲಿಂದ ಇವರು ನಮ್ಮ ಅಮ್ಮನ ಅಮ್ಮ, ಇವರೇ ನಮ್ಮ ಅಮ್ಮನ ಅಪ್ಪ, ಆಮೇಲೆ ಇವರೇ ನಮ್ಮ ಅಮ್ಮನ ಮಗಳು, ಮತ್ತೆ ನಾನು ನಮ್ಮ ಅಮ್ಮನ ಮಗಳು.
ಅಜ್ಜಿ, ನಿಮ್ಮ ಅಪ್ಪ
ಆಮೇಲೆ ಇದು
ಅದನ್ನು ತೋರಿಸ್ತೀನಿ.
ನೆಕ್ಕೆ ಬಿಡ್ತು,
ಇಲ್ಲ ಇಲ್ಲ,
ನೆಕ್ ಬಿಡ್ತು ಸ್ವಲ್ಪ. ಹೀಗೆ ಅದನ್ನೆಲ್ಲ ಒಂದಷ್ಟು ಚೆಲ್ಲಿ ಆಮೇಲಿಂದ ತಿಂದಿದ್ದಾಯಿತು. ಈ ರೀತಿ ಇದೊಂದು ನೆನಪಾಗಿ ಉಳ್ಕೊಳ್ತು ನನಗೆ. ಸೊ ಮಕ್ಕಳೆಲ್ಲ ಸಖತ್ ನಗ್ತಾಯಿದ್ರು, ಅಮ್ಮ ಏನಮ್ಮ ಹೀಗಾಯಿತು ಅಂತ ಹೇಳಿ. ಈಗ ನಾವು ಇನ್ನೊಂದು ಅಲ್ಲೇ ಇರುವಂಥ ಒಂದು ಹತ್ತಿರದಲ್ಲಿರುವಂಥ ಇನ್ನೊಂದು ದೇವಸ್ಥಾನಕ್ಕೆ ಈಗ ಹೋಗ್ತಾ ಇದ್ದೀವಿ. ಬನ್ನಿ, ಯಾವ ದೇವಸ್ಥಾನ ಅಂತ ನೋಡೋಣ.
ಈಗ ನಾವು ಹೊರಡ್ತಾ ಇರುವಂಥದ್ದು ಕೂಟ್ಗಲ್ ಬೆಟ್ಟ ಅಂತ. ಇದು ಆಂಟಿ ಮನೆಗೆ ಸ್ವಲ್ಪ ಹತ್ರನೇ ಅಂತಲೇ ಹೇಳಬೇಕು. ಸೊ ಸಂಜೆ ಆಗ್ತಾ ಇದ್ದಿದ್ದರಿಂದ ಆ ಒಂದು ವೆದರ್ಗೆ ನೀಟಾಗಿರುತ್ತೆ ಆ ಬೆಟ್ಟನೆಲ್ಲ ಹತ್ತೋದಕ್ಕೆ ಅಂತ. ತುಂಬ ಚಿಕ್ಕ ಬೆಟ್ಟ ಅದು, ಹತ್ತೋದು ತುಂಬ ಕಷ್ಟ ಇಲ್ಲ. ಸ್ವಲ್ಪ ವಯಸ್ಸಾದವರು ಕೂಡ ಆರಾಮಾಗಿ ಹತ್ಬೋದು, ಮಕ್ಕಳು ಎಲ್ಲರೂ ಕೂಡ ಹತ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನೀವೆಲ್ಲರೂ ಕೂಡ ಒಟ್ಟಿಗೆ ಹೋದ್ರಂತೂ ಇನ್ನೂ ಚೆನ್ನಾಗಿರುತ್ತೆ ಇಲ್ಲಿಗೆ. ಈಗ ನೀವು ನೋಡಬಹುದು ಹೇಗಿದೆ ಅಂತ ಹೇಳಿ. ನೋಡಿ, ಕೂಟ್ಗಲ್ ಬೆಟ್ಟ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇನೆ. ಸೊ ಸುತ್ತ ಎಷ್ಟೊಂದು ಬೆಟ್ಟಗಳು ಕಾಣಿಸ್ತಾ ಬರುತ್ತೆ ನಮಗೆ. ಈಗ ನಾವು ಬೆಟ್ಟದ ಮೇಲೇ ಹೋಗ್ತಾ ಇದ್ದೀವಿ. ಈಗ ನಿಮಗೆ ಕಾಣಿಸ್ತಿರೋ ಆ ಬೆಟ್ಟ ಏನಿದೆ ಅದೇ ಮೇನ್ ಅಟ್ರಾಕ್ಷನ್ ಅಂತ ಹೇಳಬಹುದು. ಯಾಕೆಂದರೆ ನನ್ನ ಎಲ್ಲ ಆಲ್ಮೋಸ್ಟ್ ಈ ಒಂದು ಬೆಟ್ಟದಲ್ಲಿ ತೆಗ್ದಿರೋವಂಥ ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರಬಹುದು, ಈ ಬೆಟ್ಟದ ಹಿಂದೆ ಮುಂದೆನೇ ಇದೆ. ಅಷ್ಟು ಚೆನ್ನಾಗಿದೆ. ನಿಮ್ಗೆ ಇವಾಗ ಗೊತ್ತಾಗುತ್ತೆ. ಈಗ ನಾನು ಮೇಲೆ ಹತ್ತೋದ್ರಿಂದ ಹಿಡಿದು ಪ್ರತಿಯೊಂದು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಈ ವಿಡಿಯೋ ನೋಡಿದ್ರೆ ಸಾಕು ನಿಮಗೆ ಖಂಡಿತವಾಗ್ಲೂ ನಾವು ಕೂಡ ಎಲ್ಲರೂ ಹೋಗೋ ಅಂತ ಪ್ಲ್ಯಾನ್ ಮಾಡಬೇಕು ಅಂತ ನೀವು ಮನಸ್ಸಲ್ಲಿ ಅಂದ್ಕೊಂಡೇ ಅಂದ್ಕೊಳ್ತೀರಾ. ಸೊ ಬನ್ನಿ ಫ್ರೆಂಡ್ಸ್, ಈಗ ಕಾಣಿಸ್ತಿದೆ ನೋಡಿ, ಎಂಟ್ರಾನ್ಸ್ ಹತ್ರ ಬರ್ತಾ ಇದ್ದೀವಿ ಕೂಟ್ಗಲ್ ಬೆಟ್ಟದ ಹತ್ರ. ಈ ಬೆಟ್ಟವನ್ನಂತೂ ಖಂಡಿತವಾಗ್ಲೂ ಮಿಸ್ ಮಾಡ್ಕೊಳ್ಬೇಡಿ ನೋಡಿಲ್ಲ ಅಂದರೆ. ಯಾರ್ಯಾರು ಹೋಗಿದ್ದೀರಾ, ಇಲ್ಲಿಗೆ ವಿಸಿಟ್ ಮಾಡಿದ್ದೀರಾ, ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜನ ವ್ಯೂವರ್ಸ್ ಇದನ್ನು ನೋಡಿದ್ದಾರೆ ಅಂತ ನನಗೆ ಗೊತ್ತಾಗುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಈಗ ಯಾವ ರೀತಿ ಇದೆ ಕೂಟ್ಗಲ್ ಬೆಟ್ಟ ಅಂತ ನೀಟಾಗಿ ನೋಡ್ಕೊಂಡು ಬರೋಣ.
ಇನ್ನು ಫ್ರೆಂಡ್ಸ್, ಈ ಒಂದು ಸ್ಥಳದ ಪುರಾಣದ ಬಗ್ಗೆ ಹೇಳಬೇಕು ಅಂತಂದರೆ, ಕಣ್ವ ಮಹರ್ಷಿಗಳು ಅಂತ ಅವರು ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸಿ ಬರ್ತಾ ಇರುವಾಗ ಈ ಸ್ಥಳ ಅವರ ಕಣ್ಣಿಗೆ ಕಾಣಿಸುತ್ತೆ. ಸೊ ಈ ಸ್ಥಳದಲ್ಲಿ ಮುಂದಿನ ತಪಸ್ಸನ್ನ ಮಾಡೋದಕ್ಕೆ ಇದು ಕರೆಕ್ಟಾಗಿದೆ ಅಂತ ಹೇಳಿ ಇಲ್ಲೇ ತಮ್ಮ ತಪಸ್ಸನ್ನು ಮುಂದುವರಿಸ್ತಾರಂತೆ. ಆಗ ಮಹಾವಿಷ್ಣು ಅಂದರೆ ತಿಮ್ಮಪ್ಪನ ಒಂದು ರೂಪದಲ್ಲಿ ದಕ್ಷಿಣಾಭಿಮುಖವಾಗಿ ದರ್ಶನವನ್ನು ನೀಡ್ತಾರಂತೆ ತಿಮ್ಮಪ್ಪ. ಸೊ ಅದರ ಫಲವಾಗಿ ಕಣ್ವರು ದಕ್ಷಿಣಾಭಿಮುಖವಾಗಿಯೇ ಸಾಲಿಗ್ರಾಮದ ರೂಪದಲ್ಲಿ ಸ್ವಾಮಿಯವರನ್ನು ತಮ್ಮ ತಪೋಬಲದಿಂದ ಪ್ರತಿಷ್ಠಾಪಿಸಿ ನಂತರ ಮೋಕ್ಷವನ್ನು ಪಡೆದ್ರು ಅಂತ ಇಲ್ಲಿಯ ಒಂದು ಐತಿಹ್ಯ. ಹಾಗೆ ಇಲ್ಲಿ ಒಂದು ಗಳಗಲ್ಲು ಅಂತಲೂ ಕೂಡ ಹೇಳ್ತಾರೆ. ಅದ್ರ ಬಗ್ಗೆ ಹೇಳಬೇಕು ಅಂತಂದರೆ, ಅಗಸ್ತ್ಯ ಮಹರ್ಷಿಗಳಿಂದ ಶಾಪಗ್ರಸ್ತರಾದಂತಹ ಇಬ್ಬರು ರಾಕ್ಷಸರು ಶಿಲಾರೂಪವನ್ನು ಪಡೆದಿರುವಂಥದ್ದು ಈ ಸ್ಥಳಕ್ಕೆ. ಹಾಗಾಗಿ ಆ ಶಿಲಾರೂಪವನ್ನು ಪಡೆದಂಥ ಈ ಸ್ಥಳವನ್ನು ಕಲ್ಲುಗಳ ಕೂಟ ಅಥವಾ ಕೂಡುಗಲ್ಲು, ನಂತರದಲ್ಲಿ ಅದು ಕೂಟ್ಗಲ್ ಅಂತ ಜನರ ಬಾಯಿಂದ ಬಾಯಿಗೆ ಅದು ಬಂದು ಕೂಟ್ಗಲ್ ಅಂತ ಇದು ಕೂಟ್ಗಲ್ ಬೆಟ್ಟ ಅಂತ ಇದು ಪ್ರಸಿದ್ಧಿಯನ್ನು ಪಡೆದಿದೆ.
ಅಲ್ಲಿಗೆ ಹೋಗೋಣ ನಡೀರಿ, ಆ ಮಂಟಪದ ಹತ್ರ ಹೋಗೋಣ.
ನೋಡಿ ಹೆಂಗೆ ಬರ್ತಾ ಇದೆ. ಸುಸ್ತಾಗ್ತಾ ಇದೆಯಾ?
ಅಂದ್ರೆ ಸುಸ್ತು.
ನೀವು ತಿಂದೆ ಏನಾರು?
ತಿನ್ನ ಅಲ್ಲಿಲ್ಲ, ಸಾಕು ಒಂದು ತಿನ್ನಲ್ಲ.
ನಾವು ಮೈಸೂರಿಗೆ ಹೋಗೋ ಪ್ಲ್ಯಾನ್ ಇದ್ದಿದ್ದರಿಂದ ಲೇಟ್ ಆಗೋಗುತ್ತೆ ಅಂತ ಹೇಳಿ ನಾವೆಲ್ಲೂ ಹೋಟೆಲ್ಗೂ ಕೂಡ ಹೋಗಲಿಲ್ಲ. ಹಾಗಾಗಿ ಅಲ್ಲೇ ಒಂದು ಬೇಕ್ರಿನಲ್ಲಿ ಬ್ರೆಡ್ ಟೋಸ್ಟ್ ಆಗಿರ್ಬೋದು, ಹಾಗೆಯೇ ಗೋಬಿ ಮಂಚೂರಿ ಈ ರೀತಿ ಎಲ್ಲನೂ ಸ್ವಲ್ಪ ತೊಗೊಂಡು ಬಂದು ಒಂದು ಲೈಟಾಗಿ ತಿಂದ್ಕೊಂಡಿರೋಣ ಅಂತ ಹೇಳಿ ಅಲ್ಲೇ ಕೂತು ತಿಂತಾಯಿದ್ದೀವಿ. ಈಗ ನಮ್ಮ ಸ್ವರಾಲಿ ನಾನು ವ್ಲಾಗ್ ಮಾಡ್ತೀನಮ್ಮ ಅಂತ ಹೇಳಿ ಅವಳೇ ವ್ಲಾಗ್ ಮಾಡ್ತಿದ್ದಾಳೆ, ನೋಡಿ ಹೇಗಿದೆ ಅಂತ.
ಹೆಂಗಿದೆ ದೋನ್ಸಿ?
ವ್ಯೂನ ಇದೆ.
ಹಾ.
ಇದೆ ಇದೆ.
ಇಲ್ಲೆಲ್ಲ ಸೂಪರ್ ಆಗಿದೆ ಅಲ್ಲ ಅಲ್ಲೆಲ್ಲಾನು.
ಎರಡೆರಡು ಕಡೆ.
ಹಾ.
ನಾನು ಆ ಕಡೆ ಹೋಗಿ ಬರ್ತೀನಿ ಆಮೇಲೆ.
ನಾನು ಅಷ್ಟೇ. ಅಜ್ಜಿ ಹೆಂಗಿದೆ? ಅಜ್ಜಿ ಹೆಂಗಿದೆ?
ತುಂಬಾ ಚೆನ್ನಾಗಿದೆ ಬಂಗಾರ.
ಹಾ, ಹೌದಾ? ಅಮ್ಮ ಹೇಗಿದೆ?
ಏನ್ ಚೆನ್ನಾಗಿದೆ ಅಂತ ಅಲ್ಲ, ಇಲ್ಲಿ ಎನ್ವೈರ್ಮೆಂಟ್ ಚೆನ್ನಾಗಿದೆಯೋ ಇದು ಫುಡ್ ಚೆನ್ನಾಗಿದೆ, ಸೂಪರ್.
ಹೆಂಗಿದೆ ರೇಖಾಂಟಿ? ಇಲ್ಲೆಲ್ಲ ಚೆನ್ನಾಗಿದೆ.
ಸೂಪರ್ ಆಗಿದೆ.
ಓ,
ಇದು ಚೆನ್ನಾಗಿ, ತಿಂಡಿನೂ ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಸೀನ್ರಿ ಎಲ್ಲ ಸಖತ್ತಾಗಿದೆ.
ಹೆಂಗಿದೆ?
ಸೂಪರ್.
ಹೆಂಗಿದೆ ಮಾಮ?
ಅಮೇಝಿಂಗ್. ಚೆನ್ನಾಗಿದೆ ಬನ್ನಲ್ವಾ?
ಸೊ ಇವರು ನಮ್ಮ ತಾತ ಅಂತ ರಘುಪತಿ.
ಅಂದ್ರೆ
ನೋಡಿ ತಾತ, ನಮ್ಮ ತಾತ ನೋಡ್ತಾರೆ, ವಿಡಿಯೋ ಗಮನದಲ್ಲಿದ್ದಾರೆ. ಸೊ ನನ್ನ ಸಿಸ್ಟರ್. ಸೊ ಇದೊಂದು ಮನೆ.
What?
So ನಾನು ವಾಪಸ್ ಬರ್ತಾ ಇದ್ದೀನಿ guys. So bye bye.
ನಿಜವಾಗ್ಲೂ ಫ್ರೆಂಡ್ಸ್, ಈ ಒಂದು ಸ್ಥಳದಲ್ಲಿ ನಾವೆಲ್ಲ ಫೋಟೋ ತೆಗೆಸ್ಕೊಳ್ತಿದ್ರೆ ಎಷ್ಟು ಖುಷಿ ಆಗ್ತಿತ್ತು. ಈಗೊಂದು ಫೋಟೋ ತೋರಿಸ್ತೀನಿ ನೋಡಿ ಇವಾಗ. ಇದರಲ್ಲೊಂದು ವಿಶೇಷತೆ ಇದೆ, ಏನು ಅಂತ ನಿಮಗೆ ಗೊತ್ತಾದರೆ ಕಮೆಂಟ್ ಮಾಡಿ ತಿಳಿಸಿ. ಯಾಕೆ ಅಂತಂದರೆ ಇದು ತುಂಬಾ ಸ್ಪೆಷಲ್ ಅಂತ ನನಗನ್ನಿಸ್ತು ಈ ಫೋಟೋ. ಕಾರಣ ನಾನು ಆಗಲೇ ಹೇಳಿದಾಗೆ ಈ ಫೋಟೋನ ಸರಿಯಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ಅದರಲ್ಲಿ ಒಂದು ಸ್ಪೆಷಲ್ ಆಗಿರೋವಂಥದ್ದು ನಿಮಗೆ ಎದ್ದು ಕಾಣಿಸುತ್ತೆ. ಸೊ ನನಗೆ ಕಾಣಿಸ್ತು, ಹಾಗೆ ನಿಮಗೂ ಕಾಣಿಸ್ಬೋದು ಅಂತ. ಹಾಗಾಗಿ ನಿಮಗೊಂದು ಟಾಸ್ಕ್ ಕೊಡ್ತಾ ಇದ್ದೀನಿ. ಏನು ಅಂತ ನಿಮಗೆ ಗೊತ್ತಾಗಲೇ ಇಲ್ಲ ಅಂದರೆ ಈ ವಿಡಿಯೋ ಕೊನೆ ಭಾಗದಲ್ಲಿ ನಾನು ಅದೇನು ಸ್ಪೆಷಲ್ ಅಂತ ನಾನು ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ಈ ಒಂದು ಬ್ಯೂಟಿಫುಲ್ ಪ್ಲೇಸ್ನಲ್ಲಿ ನಾನು ಬ್ಯೂಟಿಫುಲ್ ಪಿಕ್ಚರ್ಸ್ನ ತೆಗೆದಿದ್ದೀನಿ. ಸೊ ಅದೆಲ್ಲನೂ ಕೂಡ ಹೇಗೆ ಬಂದಿದೆ ಅಂತ ನೀವು ಒಮ್ಮೆ ನೋಡ್ಕೊಂಡು ಬನ್ನಿ.
ಸೊ ನಾವು ಇವತ್ತು ಒಂದು ತುಂಬಾ ಚೆನ್ನಾಗಿರೋ ಬೆಟ್ಟಕ್ಕೆ ಬಂದಿದ್ದೀವಿ.
ಹೂಟ್ಗಲ್ ಬೆಟ್ಟಕ್ಕೆ.
ಹಾ, ಕೂಟ್ಗಲ್ ಬೆಟ್ಟಕ್ಕೆ ಬಂದಿದ್ದೀವಿ, ರಾಮನಗರಲ್ಲಿರೋ ಬೆಟ್ಟ.
ಹೂಟ್ಗಲ್ ಬೆಟ್ಟಕ್ಕೆ ಬಂದಿದ್ದೀವಿ. ಹೌದು.
ಸೊ ಅಲ್ಲಿ ನೋಡಿ ನಮ್ಮ ಅಜ್ಜಿ, ವೈಟ್ ಕಲರ್ ನಮ್ಮ ಅಜ್ಜಿ,
ಪರ್ಪಲ್ ಕಲರ್ ಡ್ರೆಸ್ ಹಾಕಿರೋರು
ಪರ್ಪಲ್ ಕಲರು ರೇಖಾಂಟಿ ಅಂತ.
ಹಾಂ, ಅವ್ರ ಮನೆಯೇ ಇಲ್ಲಿರೋದು.
ಹಾ, ಸೊ ಬ್ಲೂ ಕಲರ್ ಒಬ್ರು ಸ್ವಲ್ಪ ಬ್ಲೂ ಕಲರ್ ಶರ್ಟು ಇದ್ದಾರಲ್ಲ, ಅವ್ರ ಹೆಸರು ಪ್ರಸನ್ನ ಅಂತ.
ಶರ್ಟ್. ಹ್ಞೂ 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 ಹ್ಞೂ
ಅವರ ಪಕ್ಕದಲ್ಲಿ ಪಿಂಕ್ ಕಲರ್ ಇದ್ದಾರಲ್ಲ ಜುಟ್ಟು ಹಾಕೊಂಡು, ಅವ್ರ ಹೆಸರು
ಹ್ಞೂ ಹ್ಞೂ ಹ್ಞೂ
ಧ್ವನಿ ಅಂತ.
ಹ್ಞೂ ತೋರಿಸ್ಬೇಕಾ?
ಸೊ ಇವರು ನಮ್ಮ ತಾತ
ಹ್ಞೂ ಹಾಂ
ರಘುಪತಿ ಎನ್ ಅಂತ.
ಹಾಂ ಇನ್ಶಾಲ್ಲ.
ಸೊ ತಾತ ಅಲ್ಲಿ ನೋಡಿ,
ಹಾಂ,
ನಮ್ಮ ತಾತಂಗೆ ಹಂಗೆ ನಮ್ಮ ತಾತಂಗೆ ಗೊತ್ತಾಗಲ್ಲ.
ಗೊತ್ತಾಗಲ್ವಾ? ಓಕೆ.
Aha.
So ನಾವು ಒಂದು ವಿಡಿಯೋ ಮಾಡಿದೀವಿ. ಇವರೇ ನಮ್ಮ ಅಜ್ಜಿ, ಇವರು ನಮ್ಮ ರೇಖಾ ಆಂಟಿ ಅಂತ, ಮತ್ತೆ ಇವರು
ಹಾಂ
ಅಲ್ಲ, ಆ ಕಡೆ ಇದೇನೋ ಅನ್ಕೊಂಬಿಟ್ಟೆ.
ನಮ್ಮ ಅಪ್ಪ, ಇವಳು ನಮ್ಮ ಅಕ್ಕ, ಇವರು ನಮ್ಮ ತಾತ ಅಂಡ್ ವಿಡಿಯೋ ಮಾಡ್ತಿರೋರು ನಮ್ಮಮ್ಮ.
ಹಾಂ ಹ್ಞೂ.
ಸೊ ನಾನು ಎಲ್ಲರ ಮಗಳ ಮಗಳ ಮಗಳು ಮಗಳ ಮಗಳು ಮಗಳು.
ಓ, thank you ನನ್ನ ಹೆಸರು ಹೇಳಿದ್ದಕ್ಕೆ. ಹೀಗೆ ನಮ್ಮ ಸ್ವರಾಲಿ ಅಂತೂ ಸಖತ್ ಎಂಜಾಯ್ ಮಾಡ್ತಾ ಇದ್ಲು. ನೀವೇ ನೋಡಿದ್ದೀರಾ ಈ ವಿಡಿಯೋದಲ್ಲಿ ಅವಳು ಎಷ್ಟು ಖುಷಿ ಪಡ್ತಾ ಇದ್ದಾಳೆ ಅಂತ ಹೇಳಿ. ಅವಳಷ್ಟೇ ಅಲ್ಲ, ನಾವೆಲ್ಲರೂ ಕೂಡ ತುಂಬಾ ಖುಷಿ ಪಟ್ವಿ ಈ ಒಂದು ಜಾಗದಲ್ಲಿ. ಸೊ ಖಂಡಿತವಾಗ್ಲೂ ನೀವು ಯಾರ್ಯಾರು ಹೋಗಿಲ್ಲ ಈ ಒಂದು ಸ್ಥಳಕ್ಕೆ ಭೇಟಿ ಕೊಡಿ. ಎಲ್ಲರೂ ಕೂಡ ಒಟ್ಟಿಗೆ ಹೋದರೆ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ತುಂಬಾ ಚೆನ್ನಾಗಿರುತ್ತೆ. ಈ ಪ್ರಕೃತಿ ಸೌಂದರ್ಯವನ್ನು ಸವಿತಾ ಹಾಗೆ ಒಂದು ಒಳ್ಳೆಯ ಸಮಯವನ್ನು ನಾವಿಲ್ಲಿ ಕಳಿಬಹುದು. ಸೊ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಾನು ಆಗಲೇ ಹೇಳಿದಾಗೆ ಆ ಒಂದು ಫೋಟೋದಲ್ಲಿ ಒಂದು ವಿಶೇಷತೆ ಇದೆ, ಅದೇನು ಅಂತ ಕಂಡುಹಿಡೀರಿ ಅಂತ ಹೇಳಿದ್ದೆ. ಸೊ ಕಮೆಂಟ್ ಮಾಡಿ ತಿಳಿಸಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಬ್ಸರ್ವ್ ಮಾಡಿದ್ದು ಈಗ ನೀವು ನೋಡ್ತಾ ಇದ್ದೀರಾ ಈ ಫೋಟೋದಲ್ಲಿ ನನಗೆ ಕಂಡ ವಿಶೇಷತೆ ಏನು ಅಂದರೆ, ನಮ್ಮ ಹಿಂದೆ ಇರುವಂಥ ಆ ಕೂಟ್ಗಲ್ನ ಬಂಡೆ ಏನಿದೆ ಅದರ ಪಕ್ಕದಲ್ಲಿರುವಂಥ ಮೋಡ ನೋಡಿ ಗಣೇಶನ್ ಥರ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಗಣೇಶನ ವಿಗ್ರಹನೇ ನಾವು ಅಲ್ಲಿ ಇಟ್ಟಿದ್ದೀವೇನೋ ಹಾಗೆ ಅನ್ನೋ ಥರ ಕಾಣಿಸ್ತಾ ಇದೆ. ನಿಮಗೆ ಝೂಮ್ ಕೂಡ ಮಾಡಿ ಈಗ ನಾನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಗಣೇಶನ ಕಿರೀಟ ಆಗಿರ್ಬೋದು, ಕೈ ಆಗಿರ್ಬೋದು, ಆ ಕೂತಿರೋ ಅಂಥದ್ದಾಗಿರ್ಬೋದು, ಎಲ್ಲನೂ ಎಷ್ಟು ಚೆನ್ನಾಗಿ ಮೂಡು ಬಂದಿದೆ ಮೋಡದಲ್ಲಿ. ಸೊ ಒಂಥರ ನಮ್ಮ ಕಣ್ಣಿಗೆ ಈ ರೀತಿ ಕಂಡಾಗ ತುಂಬಾ ಮನಸ್ಸಿಗೆ ಖುಷಿ ಅನಿಸುತ್ತೆ. ನಿಮ್ಮ ಕಣ್ಣಿಗೂ ಕೂಡ ಅದೇ ರೀತಿ ಗೋಚರಿಸಿರುತ್ತೆ ಅಂತ ನಾನು ಭಾವಿಸ್ತೀನಿ.
ಈ ವ್ಲಾಗ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ, ಈ ಒಂದು ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಾನು ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ಕೂಡ ನಗ್ತಾ ಇರಿ, ನಗಿಸ್ತಾ ಇರಿ, ಆರೋಗ್ಯದಿಂದಿರಿ. ನಮಸ್ಕಾರ.